ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಒಂದು ಬಹಳ ಪ್ರಮುಖವಾದಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು. ಸೊ ಹೆಡ್ಡಿಂಗ್ ಅಬ್ಸರ್ವ್ ಮಾಡಿ. ಇಂದು ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರದ ಜಾತಿ ಜನಗಣತಿ ಸಮೀಕ್ಷೆ ಭವಿಷ್ಯ ನಿರ್ಧಾರ ಅಂತ ಬರ್ತಾ ಇದೆ. ಯೂಶಲಿ ಮೊನ್ನೆ ಇದ್ದಿದ್ದು ನಿನ್ನೆ ಪೋಸ್ಟ್ಪೋನ್ ಆಗಿತ್ತು. ನಿನ್ನೆನೆ ತುಂಬಾ ಜನ ಬಹುತೇಕರು ಏನಾದರೂ ಇವತ್ತು ಹೈಕೋರ್ಟಿಂದ ಜಡ್ಜ್ಮೆಂಟ್ ಪಾಸ್ ಆಗುತ್ತೆ ಅಥವಾ ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಸಂಬಂಧಪಟ್ಟಾಗ ಏನಾದರೂ ಹೈಕೋರ್ಟಿಂದ ಡೈರೆಕ್ಷನ್ಸ್ ಬರ್ಬೋದು ಅಥವಾ ಸಮೀಕ್ಷೆನೇ ಬೇಡ ಅನ್ಲಿಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಆದೇಶ ಬರ್ಬೋದು. ಹೀಗೆಲ್ಲ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಬಟ್ ನಿನ್ನೆನೂ ಕೂಡ ಅದಾಗ್ಲಿಲ್ಲ. ಅಂಡ್ ಇವತ್ತು ಮತ್ತೆ ಅದನ್ನ ಪೋಸ್ಟ್ಪೋನ್ ಮಾಡಿದ್ರೆ ಇವತ್ತು 2:30 ನಂತರದಲ್ಲಿ ಹಿಯರಿಂಗ್ ಕೇಸ್ ಸ್ಟಾರ್ಟ್ ಆಗುತ್ತೆ, ಅದರದ್ದು ವಿಚಾರಣೆಗೆ ಬರುತ್ತೆ ಅದು. ಸೊ ಏನ್ ಹೇಳಿದ್ರೆ ಅಂತ ಇವತ್ತಿನ ಅಪ್ಡೇಟ್ ನೋಡೋಣ ಈಗ ಏನಿದೆ ಅಂತ. ಸೊ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಸೋಮವಾರದಿಂದ ಆರಂಭಗೊಂಡರು. ಈ ಸಮೀಕ್ಷೆಯನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ಸಲ್ಲಿಕೆಯಾಗಿದೆ. ಅದನ್ನ PIL ಅಂತ ಕರೀತಾರೆ. ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಪಟ್ಟಂತ ಅರ್ಜಿಗಳು ಅವೆಲ್ಲವೂ ಕೂಡ. ಅರ್ಜಿ ವಿಚಾರಣೆ ನಡೆಸಿರ್ತಕ್ಕಂಥ ಹೈಕೋರ್ಟ್ ನ್ಯಾಯಪೀಠ ಎಂದಿಗೆ ವಿಚಾರಣೆ ಮುಂದೂಡಿದ್ದು ಅಂದ್ರೆ ಇವತ್ತು ಸ್ಟಾರ್ಟ್ ಆಗುತ್ತೆ 2:30 ಮೇಲೆ. ಅದು ರಾಜ್ಯ ಸರ್ಕಾರದ ಜಾತಿ ಗಣತಿ ಸಮೀಕ್ಷೆ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದುವರೆದಂತೆ ಇನ್ನೂ ಹಲವು ವಿಷಯಗಳಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಜಾತಿ ಗಣತಿ ಸಮೀಕ್ಷೆಯನ್ನ ಪ್ರಶ್ನೆ ಮಾಡಿ ಸಲ್ಲಿಸಿದಂತ PIL ಅನ್ನ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು, ನ್ಯಾಯಮೂರ್ತಿ CM Joshi ಅವರಿದ್ದಂತ ಪೀಠ ಸೊ ನಿನ್ನೆ ವಿಚಾರಣೆ ನಡೆಸುತ್ತೆ. ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ಪ್ರಭುಲಿಂಗ ನಾದವಗಿ ವಾದವನ್ನ ಮಂಡಿಸ್ತಾರೆ. ಅದಾದ್ಮೇಲೆ ಅರ್ಜಿದಾರರ ಪರ ಹಿರಿಯ ವಕೀಲ ಜಯಕುಮಾರ್ ಎಸ್ ಪಾಟೀಲ್ ವಾದ ಮಂಡಿಸ್ತಾರೆ. ಜನಗಣತಿಗಿಂತ ಈ ಸರ್ವೆ ಯಾವ ರೀತಿಯಲ್ಲೂ ಕಡಿಮೆ ಇಲ್ಲ, ಜನಗಣತಿಯನ್ನು ಕೇಂದ್ರ ಸರ್ಕಾರವಷ್ಟೇ ಮಾಡಬೇಕು ಅಂತ ಇವರು ವಾದ ಮಾಡ್ತಾರೆ. ಯಾರು? ಸೊ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗೆ ಫೇವರ್ ಇರ್ತಕ್ಕಂಥ ಲಾಯರ್ಗಳು. ಸೊ ನೆಕ್ಸ್ಟ್ ರಾಜ್ಯದೆಲ್ಲೆಡೆ ಸರ್ಕಾರ ಗಣತಿಗೆ ಆದೇಶವನ್ನ ಮಾಡಿದೆ ಈಗಾಗಲೇ. ಸಂವಿಧಾನದ ಆರ್ಟಿಕಲ್ 342A 3ಕ್ಕೆ ವಿರುದ್ಧವಾಗಿದೆ, ಇವ್ರು ಮಾಡಿರೋ ತಪ್ಪು ಅಂತ ವಾದ ಮಾಡ್ತಾ ಇದ್ದಾರೆ. ಸೊ ಹಿಂದುಳಿದ ವರ್ಗಗಳ ಆಯೋಗದ ಹಿಂದಿನ ವರದಿ ಪರಿಗಣಿಸದೆ ಹೊಸ ಪ್ರಕ್ರಿಯೆ ಆರಂಭಿಸಲಾಗಿದೆ ಅಂತ ಕರೀತಾರೆ. ಸೊ ಮುಂಚೆ ಇದ್ದಂತ ಒಂದು ಆಯೋಗದ ವರದಿಯನ್ನೇ ಸರಿಯಾಗಿ ಕನ್ಸಿಡರ್ ಮಾಡಿಲ್ಲ, ಬಟ್ ಏನಕ್ಕೆ ಹೊಸ ಪ್ರಕ್ರಿಯೆಯನ್ನು ಶುರು ಮಾಡಿದ್ರೆ ತಪ್ಪಲ್ವಾ ಅಂತ ಹೇಳ್ತಾ ಇದ್ದಾರೆ. ಸೊ ಜಾತಿ ಗಣತಿಯ ಅಂಕಿಅಂಶಗಳನ್ನ ಆಧಾರ್ಗೆ ಲಿಂಕ್ ಮಾಡ್ತಿದ್ದಾರೆ, ಜಿಯೋ ಟ್ಯಾಗಿಂಗ್ ಮಾಡಿ ಆಧಾರ್ ಲಿಂಕ್ ಮಾಡ್ತಾ ಇದ್ದಾರೆ. ಸರ್ಕಾರದ ಈ ಕ್ರಮ ಕಾನೂನು ಬಾಹಿರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ನಾನು ಹೇಳಿದ್ದೀನಿ. ಸೊ ಮುಖ್ಯ ನ್ಯಾಯಪೀಠವು ಕೂಡ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಕ್ವಶನ್ಸ್ ಅನ್ನ ಮಾಡಿರುವಂತದ್ದು ಸ್ಟೇಟ್ ಗೌರ್ಮೆಂಟ್ಗೆ. ಅರ್ಜಿದಾರರ ಪರವಾಗಿ ಅಶೋಕ್ ಹಾರ್ನಳ್ಳಿ ವಾದವನ್ನ ಮಾಡಿ ಹೊಸ ಜಾತಿಗಳನ್ನ ಸರ್ಕಾರ ಸೃಷ್ಟಿ ಮಾಡ್ತಾ ಇದೆ, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಎಂದು ವಿಂಗಡಣೆ ಮಾಡ್ತಾ ಇದ್ದಾರೆ. ಯಾವುದೇ ಅಂಕಿಅಂಶದ ವಿಶ್ಲೇಷಣೆಯನ್ನ ಸರಿಯಾಗಿ ನಡೆಸದೇನೆ ಮಾಡ್ದೇನೆ ಜನಗಣತಿಯನ್ನ ಆರಂಭ ಮಾಡ್ಬಿಟ್ಟಿದ್ದಾರೆ ಇವರು. ಸೊ ಈ ಜನಗಣತಿ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಅಧಿಕಾರ ಇಲ್ಲ ಅಂತ ಇವರು ಬಹಳ ಸ್ಪಷ್ಟವಾಗಿ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಯಾರು? ಅಶೋಕ್ ಹಾರ್ನಹಳ್ಳಿ ಅಂತಕ್ಕಂಥವ್ರು ಅರ್ಜಿದಾರರ ಪರವಾಗಿ ಮಂಡಿಸಿರ್ತಕ್ಕಂಥ ಒಂದು ವಾದ ಅದು. ಇನ್ನು ನೆಕ್ಸ್ಟ್ ಸರ್ಕಾರದ ಪರವಾಗಿ ಹಿರಿಯ ವಕೀಲರಾದಂಥ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಂಡಿಸಿರ್ತಾರೆ ನಿನ್ನೆ. ಇದೇ ರೀತಿಯ ಪ್ರಕರಣದಲ್ಲಿ ಹಿಂದೆಯೂ ಕೂಡ ಮಧ್ಯಂತರ ನೀಡಿಲ್ಲ ಅಂತ ಇವರೆಲ್ಲ ಮಧ್ಯಂತರ ವರದಿಯನ್ನ ಕೊಡಿ ಅಂತ ವಾದ ಮಾಡ್ತಾ ಇದ್ದಾರೆ, ಈ ಸಮೀಕ್ಷೆನೆ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದೇ ರೀತಿಯಾದಂಥ ಪ್ರಕರಣ ಈ ಹಿಂದೆ ನಡೆದಿದೆ. ಆ ಟೈಮಲ್ಲಿ ಕೋರ್ಟ್ ಯಾವುದೇ ರೀತಿಯ ಒಂದು ಸ್ಟೇ ಆರ್ಡರ್ನ ಪ್ರೊವೈಡ್ ಮಾಡಿಲ್ಲ, ಅಂದ್ರೆ ಮಧ್ಯಂತರ ಆದೇಶವನ್ನ ಅಥವಾ ತಡೆಯನ್ನ ನೀಡಿಲ್ಲ. ಸೊ ಜನಗಣತಿ ಮಾಡ್ತಾ ಇಲ್ಲ, ಕೇವಲ ಸರ್ವೆ ಮಾಡ್ತಾ ಇದ್ದೇವೆ, ಹೀಗಾಗಿ ಯಾವುದೇ ಮಧ್ಯಂತರ ತಡೆ ನೀಡದಂತೆ ಮನವಿಯನ್ನ ಮಾಡ್ತಾರೆ. ಯಾರು? ಸರ್ಕಾರದ ಪರ ವಕೀಲರು ಅಭಿಷೇಕ್ ಮನು ಸಿಂಘ್ವಿ ಅವರು. ನೆಕ್ಸ್ಟ್ ಸೊ ಅಂಕಿ ಅಂಶ ಸಂಗ್ರಹಿಸಲು ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ. ಸರ್ವೆ ಮೂಲಕ ಅಂಕಿ ಅಂಶ ಸಂಗ್ರಹ ಮಾಡಲಾಗ್ತಾ ಇದೆ. ಸಾಮಾಜಿಕ ಆರ್ಥಿಕ ಹಿಂದುಳಿದಿರುವಿಕೆಯ ಅಂಕಿ ಅಂಶ ಸಂಗ್ರಹಿಸುತ್ತಿದ್ದೇವೆ ಎಂಬುದಾಗಿ ವಾದವನ್ನು ಮಂಡಿಸ್ತಾರೆ. ಆ ಬಳಿಕ ಅರ್ಜಿದಾರರ ಪರ ಹಿರಿಯ ವಕೀಲರಾದಂಥ ವಿವೇಕ್ ರೆಡ್ಡಿ ಅವರು ತಮ್ಮ ವಾದವನ್ನು ಮಂಡಿಸ್ತಾರೆ. ಜನರ ಸ್ಥಿತಿ ಪರಿಶೀಲನೆ ಹಿಂದುಳಿದ ವರ್ಗಗಳ ಕರ್ತವ್ಯ ಅಲ್ಲ, ಸರ್ಕಾರ ರಾಜಕೀಯ ಉದ್ದೇಶಕ್ಕಾಗಿ ಇವೆಲ್ಲವನ್ನ ಮಾಡ್ತಾ ಇದ್ದಾರೆ, ಇದು ಅವೈಜ್ಞಾನಿಕ, ಇದು ಅನಾವಶ್ಯಕ, ಇವೆಲ್ಲ ಯಾವುದನ್ನು ಮಾಡಬಾರ್ದು ಅಂತ ಅವರು ವಾದ ಇಲ್ಲಿ. ಸೊ ಇನ್ನು ಕೊನೆಯ ಪ್ಯಾರಾಗ್ರಾಫ್ ಅಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ, ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾದಂಥ ವಿಭು ಬಕ್ರು ಅವರು ಎಲ್ಲ ಅರ್ಜಿದಾರರ ಸೇರಿ ನಿಮ್ಮ ಲಿಖಿತ ಸಾರಾಂಶವನ್ನು ಸಲ್ಲಿಸಿ ಪ್ರತಿಯೊಬ್ಬರಿಗೂ ಎಷ್ಟು ಸಮಯ ಬೇಕೆಂದು ತಿಳಿಸಿ. ಅಂದ್ರೆ ಅವ್ರು ಹೇಳಿದ್ದಾರೆ, ಈಗ ಏನು ಅವರು ಸಾರ್ವಜನಿಕ ಹಿತಾಸಕ್ತಿಗೆ ಫೇವರ್ ಆಗಿ ಲಾಯರ್ಸು ವಾದವನ್ನು ಮಂಡಿಸಿದ್ರೆ ಅವರೆಲ್ಲರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಮುಖ್ಯ ನ್ಯಾಯಮೂರ್ತಿಗಳು ಏನಂತ. ಸೊ ಪ್ರತಿಯೊಬ್ಬರು ನೀವೇನ್ ಮಾಡಬೇಕು, ನಿಮ್ಮ ಲಿಖಿತ ಸಾರಾಂಶವನ್ನು ಸಲ್ಲಿಸಬೇಕಾಗತ್ತೆ. ಸೊ ನಿಮ್ಗೆ ಪ್ರತಿಯೊಬ್ಬರಿಗೂ ಎಷ್ಟೆಷ್ಟು ಟೈಮ್ ಬೇಕು ಅಂತ ಅಲ್ಲಿ ನೀವು ಮೆನ್ಷನ್ ಮಾಡಿ. ಅರ್ಜಿದಾರರ ವಾದದಲ್ಲಿ ಹೊರಳಿರುವಂತಿದೆ, ಸರ್ವೆ ಸದ್ಯಕ್ಕೆ ಮುಂದೂಡಲು ಸಾಧ್ಯವೇ ಎಂಬುದಾಗಿ ಸರ್ಕಾರದ ಪರ ವಕೀಲರಿಗೆ ಪ್ರಶ್ನೆ ಮಾಡ್ತಾರೆ. ದಸರಾ ಬಳಿಕ ಅಂತಿಮ ವಿಚಾರಣೆ ನಡೆಸಬಹುದು, ಈಗ ಮಧ್ಯಂತರ ತಡೆ ಬೇಕಿಲ್ಲವೆಂದು ಸಿಂಘ್ವಿ ವಾದ ಮಾಡ್ತಾರೆ. ಈ ವಾದ ಪ್ರತಿವಾದವನ್ನು ಆಲಿಸಿದಂತ ಹೈಕೋರ್ಟ್ ನ್ಯಾಯಪೀಠ ಇಂದು ಮಧ್ಯಾಹ್ನ 2:30ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಅಂದ್ರೆ ಇವತ್ತಿಗೆ ಮುಂದೂಡಿದೆ ಅಂದ್ರೆ ಇವತ್ತು ಸ್ಟಾರ್ಟ್ ಆಗುತ್ತೆ, 2:30 ಅಥವಾ 3 ಗಂಟೆಗೆ ಇವತ್ತು ವಿಚಾರಣೆಯನ್ನ ಇಲ್ಲಿ ಆರಂಭ ಮಾಡಲಾಗುತ್ತೆ. ಸೊ ಏನ್ ಇವತ್ತು ಜಡ್ಜ್ಮೆಂಟ್ ಪಾಸ್ ಆಗುತ್ತೆ, ಅಥವಾ ಮಧ್ಯಂತರ ಆದೇಶವನ್ನ ಹೈಕೋರ್ಟ್ ಇಲ್ಲಿ ಕೊಡುತ್ತೋ, ಅಥವಾ ಸಮೀಕ್ಷೆನೆ ಬೇಡ ಅಂತ ಹೇಳುತ್ತೋ, ಅಥವಾ ಈ ದಸರಾ ಹಾಲಿಡೇಸ್ ಮುಗಿದ ನಂತರದಲ್ಲಿ ವಿಚಾರಣೆಯನ್ನ ಆರಂಭ ಮಾಡೋಣ ಅಂತ ಹೇಳುತ್ತೋ, ಇದೆಲ್ಲದಕ್ಕೂ ಉತ್ತರ ಇವತ್ತು ಲಭ್ಯ ಆಗುತ್ತೆ. ಹಾಗಾಗಿ ಇದೇನೋ ಅಪ್ಡೇಟ್ಸ್ ಇತ್ತು ನಿಮ್ಗೆ ಹೇಳಿದೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.